ಚಳ್ಳಕೆರೆ ನಗರದಲ್ಲಿ ಹಗಲು ರಾತ್ರಿ ಎನ್ನದೇ ಎಗ್ಗಿಲ್ಲದೆ ಬೈಕುಗಳ ಸರಣಿಗಳ್ಳತನ ರೋಸಿ ಹೋದ ಪೊಲೀಸ್ ಇಲಾಖೆಗೆ ಚಳ್ಳೆಹಣ್ಣು ತಿನ್ನಿಸುವ ಕಳ್ಳರ ಚಾಣಾಕ್ಷತನಕ್ಕೆ ಸಾರ್ವಜನಿಕರು ಪೆಟ್ಟು ನೀಡಿದ್ದಾರೆ. ಹೌದು, ಚಳ್ಳಕೆರೆ ನಗರದ ಸಂತೆ ಮೈದಾನದಲ್ಲಿ ನಿಲ್ಲಿಸಿರುವ ದ್ವಿಚಕ್ರ ವಾಹನ ಬೈಕನ್ನ ಕಳ್ಳರು ಕಳೆದ ತಿಂಗಳು ಕದ್ದುಕೊಂಡು ಹೋಗಿದ್ರು. ಇನ್ನು ಈ ಕದ್ದ ಬೈಕನ್ನ ದೊಡ್ಡ ಉಳ್ಳಾರ್ತಿ ಗ್ರಾಮದ ಯುವಕರಿಗೆ ಅಡಮಾನ ಇಡಲಾಗಿತ್ತು ಎಂದು ಸ್ಥಳೀಯರು ಮಾಹಿತಿ ನೀಡಿದ್ದಾರೆ. ಇನ್ನು ಬೈಕ್ನ ಕೀಯನ್ನ ಹೊಸದಾಗಿ ಮಾಡಿಸಲು ಚಳ್ಳಕೆರೆ ನಗರಕ್ಕೆ ಬೈಕನ್ನ ತಂದಾಗ ಕೀ ಮಾಡಿಸುವ ವೇಳೆ ಬೈಕನ್ನ ಸ್ಥಳೀಯರು ಸೀಜ್ ಮಾಡಿ ಪೊಲೀಸ್ ಇಲಾಖೆಗೆ ಒಪ್ಪಿಸಿದ್ದಾರೆ. ಇನ್ನು ಈ ಬೈಕ್ನ ಮೂಲ ಮಾಲೀಕರಾದ ಶ್ರೀನಿವಾಸ್ ಬೇಕರಿಯಲ್ಲಿ ಕೆಲಸ ಮಾಡುತ್ತಿರುವ ಸಿಬ್ಬಂದಿ ಎಂದು ಹೇಳಲಾಗಿದೆ. ಈ ಸರಣಿಗಳ್ಳತನದಲ್ಲಿ ಭಾಗಿಯಾದ ಎಲ್ಲ ಕಳ್ಳರ ಎಡೆಮುರಿ ಕಟ್ಟಲು ಈ ಬೈಕ್ನ ಕಳ್ಳರ ಸುಳಿವು ಸಿಕ್ಕರೆ ನಗರದಲ್ಲಿ ಆಗುವಂತಹ ಸರಣಿ ಬೈಕ್ ಕಳ್ಳತನಗಳನ್ನ ಕಳ್ಳರು ಸಿಗುತ್ತಾರೆ ಎಂದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ಇನ್ನು ಹೆಚ್ಚಿನ ತನಿಖೆಗಾಗಿ ಪೊಲೀಸ್ ಸಿಬ್ಬಂದಿ ತನಿಖೆ ಮುಂದುವರೆಸಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.